ಈಗಾಗಲೇ 3 ಕ್ವಶನ್ ಪೇಪರ್ನ ಹಾಕಿದ್ದೀನಿ. 60+ ಬಹು ನಿರೀಕ್ಷಿತ ಪ್ರಶ್ನೆಗಳು, 80ಕ್ಕೆ 80 ಅಂಕ ಗಳಿಸಬೇಕಾದ್ರೆ ಏನು ಮಾಡ್ಬೋದು, ಒಂದು ಲೆಕ್ಕ ಬಿಡಿಸದೆ 30 ಅಂಕಗಳನ್ನು ಗಳಿಸ್ತಕ್ಕಂಥ ಬಹಳ ವಿಡಿಯೋಗಳು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದ್ದಾವೆ. ಸೊ ಖಂಡಿತವಾಗಿ ನಮ್ಮ ವಿಡಿಯೋಗಳನ್ನು ನೋಡಿದರೆ ಸ್ಕೋರ್ ಆಗ್ತದ ಅಂತ ಇನ್ನೊಂದು ಸಾರಿ ಹೇಳ್ತಾ ಈ ಕ್ವಶನ್ ಪೇಪರನ್ನು ಶುರು ಮಾಡುವ. 70 ಮತ್ತು 125ನ್ನು ಭಾಗಿಸಿ 5 ಮತ್ತು 8ನ್ನು ಕ್ರಮವಾಗಿ ಶೇಷವಾಗಿ ಉಳಿಸುವ ಅತಿ ದೊಡ್ಡ ಸಂಖ್ಯೆ ಯಾವುದು ಅಂತ ಕೇಳಿದರೆ ಎ 13. ಸಮಾಂತರ ಶ್ರೇಣಿಯ 8ನೇ ಪದ 7ನೇ ಪದದ 7ರಷ್ಟು 11ನೇ ಪದದ 11ರಷ್ಟು ಸಮನಾದರೆ 18ನೇ ಪದ ಏನಿರ್ತದ ಅಂತ ಕೇಳಿದರೆ 0. F of x is equal to x minus 2 whole square plus 4 ಬಹುಪದೋಕ್ತಿಯ ಶೂನ್ಯತೆಗಳು ಅಂತ ಕೇಳಿದರೆ ಆಯ್ಕೆ ಬಿ 2 ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ 4ರಲ್ಲಿ ತ್ರಿಕೋನಮಿತಿ ಮೇಲೆ ಇದರ ಬೆಲೆಗಳನ್ನು ಕೇಳಿದ್ರು, ಇದರ ಬೆಲೆ ಬಿಟ್ಟು 3 ಅಂತಕ್ಕಂಥದ್ದು right answer. P of E is equal to 0.05 ಆದರೆ ಪಿ ಆಫ್ ಇ ಡ್ಯಾಶ್ನ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ಡಿ 0.95 ಅನ್ನೋದೇ ಸರಿ ಇದೆ. ನೆಕ್ಸ್ಟ್, ಕೊಟ್ಟಿರೋ ಚಿತ್ರದಲ್ಲಿ ಕೋನ BAC 90 degree ಇದೆ, ADS ಕೋನ BC ಆದಾಗ ಅಂತ ಕೇಳಿದ್ದಾರೆ, AD ಲಂಬ BC ಆದಾಗ ಅಂತ ಕೇಳಿದ್ದಾರೆ. ಸೊ ಆಯ್ಕೆ ಸಿ BD ಬಿಂದು BD CD is equal to AD square ಅನ್ನೋದೇ ರೈಟ್ ಆನ್ಸರ್. ಕೊಟ್ಟಿರೋ ಚಿತ್ರದಲ್ಲಿ ಓ ವೃತ್ತದ ಕೇಂದ್ರವಿದೆ, PQ ಜಾ ಪಿ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕದಿಂದ ಕೋನ QPR 50 degree ಆದರೆ POQಗಳನ್ನು ಕಂಡುಹಿಡಿಬೇಕು ಅಂತ ಕೇಳಿದ್ದಾರೆ. ಸೊ ವೆರಿ ಈಸಿ ಆಗ್ತದೆ. ಏನಪ್ಪ ಅಂತಂದರೆ 100 ಡಿಗ್ರಿ ಅಂತಕ್ಕಂಥದ್ದೇ ಸರಿಯಾದ ಉತ್ತರ. ಎರಡು ಗೋಳಗಳ ಮೇಲ್ಮೈಗಳ ವಿಸ್ತೀರ್ಣ 16 9 ಇದೆ, ಆದರೆ ಘನಫಲಗಳ ಅನುಪಾತ ಕೇಳಿದರೆ ಇದರ ಘನಫಲಗಳನ್ನು ಬರಿಬೇಕಾಗಿತ್ತು. ಸೊ 64 27 ಅನ್ನೋದು ಸರಿಯಾದ ಉತ್ತರ ಆಗ್ತದೆ. ಯುಕ್ಲಿಡ್ನ ಭಾಗಾಕಾರದ ಅನುಪ್ರಮೇಯವನ್ನು ನಿರೂಪಿಸಿ. ದತ್ತ ಧನ ಪೂರ್ಣಾಂಕಗಳಾದ ಎ ಮತ್ತು ಬಿಗಳಿಗೆ A is equal to B Q plus ಆರ್ಗೆ ಸರಿ ಹೊಂದುವಂತೆ ಕ್ಯೂ ಮತ್ತು ಆರ್ ಎಂಬ ಎರಡು ಅನನ್ಯ ಪೂರ್ಣಾಂಕಗಳಿವೆ. ಇಲ್ಲಿ ಎಸ್ ಇದು ಆಗಿದೆ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು, ಬರೀಬೇಕಿತ್ತು. ಸಮಾಂತರ ಶ್ರೇಣಿಯಲ್ಲಿ ಮೊದಲ ಪದ -4 ಮತ್ತು ಸಾಮಾನ್ಯ ವ್ಯತ್ಯಾಸ -2 ಆದರೆ ಈ ಶ್ರೇಣಿಯ ಆರನೇ ಪದ ಕಂಡುಹಿಡಿಯಿರಿ ಅಂತ ಕೇಳಿದರೆ ಎ -4 ಬಿ 2 ಸೂತ್ರ n is equal to a plus n minus 1 into ಡಿದಲ್ಲಿ ಹಾಕಿದಾಗ ಸೊ ನಮಗೆ ಸಿಗ್ತಕ್ಕಂಥದ್ದು -14 ಅನ್ನೋದೇ right answer. X cube minus 6x square plus 6x plus 4 x minus 3ರಿಂದ ನಿಶೇಷವಾಗಿ ಭಾಗವಾದರೆ ಕೆನ ಬೆಲೆ ಕಂಡುಹಿಡಿಯಿರಿ. ಸೊ ಬರ್ಕೊಳ್ಳೋಣ, P of x equal to x cube minus 6x square plus 6x plus k. ಇಲ್ಲಿ P of minus k is equal to 0 ಆಗ್ತದೆ. ಸೊ ಅಲ್ಲಿ ನಮಗೆ 3 ಅಂತ ಕೇಳಿದರೆ ಎಕ್ಸ್ ಎಕ್ಸ್ ಎಲ್ಲೆಲ್ಲಿದೆ ಅಲ್ಲೆಲ್ಲ 3ನ್ನು ಹಾಕೋಣ. ಸೊ 3 ಹಾಕಿದಾಗ ಲಾಸ್ಟಿಗೆ ನಮಗೆ ಬರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದರೆ -9 ಅನ್ನೋದು ಸರಿಯಾದ ಉತ್ತರ.
ವರ್ಗ ಸಮೀಕರಣ a x square plus b x plus c equal to 0, ಇದರ ಮೂಲಗಳನ್ನು ಕೇಳಿದ್ದಾರೆ. X equal to minus b plus root b square minus 4 a c divided by 2 a ಮತ್ತು x equal to minus b minus root b square minus 4 a c divided by 2 a ಅಂತಲೇ ಬರೀರಿ. ಈ ಟ್ರಿಗ್ನೋಮೆಟ್ರಿಯಲ್ಲಿ ಬೆಲೆಗಳನ್ನು ಕಂಡುಹಿಡಿಯಲಿಕ್ಕೆ ಕೇಳಿದರು. ಸೊ ಇದನ್ನು ಲೆಕ್ಕಗಳನ್ನು ಮಾಡಿದಾಗ ನಮಗೆ 1 ಅನ್ನೋದು ಏನಾಗ್ತದಪ್ಪ ಅಂದ್ರೆ ಸಿಗ್ತದೆ. 14ನೇ ಪ್ರಶ್ನೆಯಲ್ಲಿ ಸೊ ಇದು ಕೂಡ ತ್ರಿಕೋನಮಿತಿ ಮೇಲೆ ಇರ್ತಕ್ಕಂಥ ಲೆಕ್ಕ, ಬೆಲೆಗಳನ್ನು ಕಂಡುಹಿಡಿ ಅಂತ ಕೇಳಿದರು. ಸೊ ಇದ್ರದ್ದು ಒಟ್ಟಾರೆ ಬೆಲೆ ಬಂದು 1 ಅಂತಕ್ಕಂಥದ್ದೇ ಆಗ್ತದೆ. ಸ್ವಲ್ಪ ಸ್ಟೆಪ್ಸ್ಗಳನ್ನು ಕ್ಲಿಯರ್ ಆಗಿ ನೋಡ್ಕೊಡ್ರಿ. ಈ ಕೆಳಗಿನ ಚತುರ್ಭುಜಗಳು ಸಮರೂಪವೇ ಇಲ್ಲವೇ ಅಂತ ತಿಳಿಸಿ. ನೋಡಿ, ಈ ಕಡೆ 1.5 3 3 ಇದೆ. ಸೊ ಬರಿಬಹುದು, ಇದು ಸಮರೂಪ ಅಲ್ಲ, ಏಕೆಂದರೆ ಬಾಹುಗಳ ಅನುಪಾತ 1:2 ಇದೆ ಮತ್ತು ಕೋನಗಳು ಸಹಿತ ಸಮ ಇಲ್ಲ. ಈ ಘನಾಕೃತಿಯ ವಕ್ರ ಮೇಲ್ಮೈ ವಿಸ್ತೀರ್ಣ ಏನು ಅಂತ ಕೇಳಿದರೆ, ಸೊ ಇದನ್ನು ನೋಡಿದಾಗ ಇದರ ಸೂತ್ರ ಏನಾಗ್ತದಪ್ಪ ಅಂದ್ರೆ pi r1 plus r2 S into L ಅಂತಕ್ಕಂಥದ್ದೇ ಸರಿಯಾದ ಉತ್ತರ ಆಗ್ತದೆ. ಇನ್ನು 3 + 2 √5 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ ಇದೆ. ಸೊ ಬರ್ಕೊಡ್ರಿ, 3 + 2 √5 ಒಂದು ಅಭಾಗಲಬ್ಧ ಸಂಖ್ಯೆಗಿರಲಿ. ಇಲ್ಲಿ P Q S equal Z ಅಂತ ಇದೆ, Q is not equal to 0. So ಅದನ್ನೆಲ್ಲ ಬರ್ಕೊಂಡಾಗ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಲಾಸ್ಟಿಗೆ ಇಷ್ಟು ಉತ್ತರ ಸಿಗ್ತದ. ಸೊ ಇದು ಒಂದು ಭಾಗಲಬ್ಧ ಸಂಖ್ಯೆಗೆ ಸಮ. √5 ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ, ಇದು ನಮ್ಮ ಹೇಳಿಕೆಗೆ ವೈರುಧ್ಯವನ್ನು ಉಂಟು ಮಾಡ್ತದೆ. ಸೊ 3 + √2 2 2 √5 ಅನ್ನೋದು ಅಭಾಗಲಬ್ಧ ಸಂಖ್ಯೆಯೇ ಆಗ್ತದೆ. ಈ ರೇಖಾತ್ಮಕ ಸಮೀಕರಣಗಳಿಗೆ ಅಪರಿಮಿತ ಪರಿಹಾರಗಳಿವೆ ಅಂತ ತೋರಿಸಿ. ನೋಡಿ, ಏನು ಕೊಟ್ಟಿದ್ದಾರೆ? 3x minus 5 equal to 20, 6x minus 10y equal to 40. ಅದು ಒಂದನೇ ಸಮೀಕರಣ ತಗೊಳ್ಳೋಣ, ಎರಡನೇ ಸಮೀಕರಣ ತಗೊಳ್ಳೋಣ. ಫಸ್ಟ್ದಲ್ಲಿ a1 b1 c1 ತಗೊಳ್ಳೋಣ, ಸೆಕೆಂಡಲ್ಲಿ a2 b2 c2 ತಗೊಳ್ಳೋಣ. ಸೊ ಇದನ್ನು ಲೆಕ್ಕ ಮಾಡಿದಾಗ ನಮ್ಗೆ ಏನಾಗ್ತದಪ್ಪ ಅಂತಂದ್ರೆ ಕೊಟ್ಟಿರುವ ಸಮೀಕರಣಗಳು ಅಪರಿಮಿತ ಪರಿಹಾರಗಳನ್ನು ಹೊಂದಿವೆ ಅನ್ನೋದನ್ನೇ ನಾವು ತೋರಿಸಬಹುದು. ಇನ್ನು 19ನೇ ಪ್ರಶ್ನೆ, ಎರಡು ಸಂಖ್ಯೆಗಳ ವರ್ಗಗಳ ವ್ಯತ್ಯಾಸ 180, ಅತಿ ಚಿಕ್ಕ ಸಂಖ್ಯೆಯ ವರ್ಗ ದೊಡ್ಡ ಸಂಖ್ಯೆಯ 8ರಷ್ಟಿದೆ. ಎರಡೂ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ದೊಡ್ಡ ಸಂಖ್ಯೆ ಎಕ್ಸ್ ಆಗಿರಲಿ, ಚಿಕ್ಕ ಸಂಖ್ಯೆ ವೈ ಆಗಿರಲಿ. ಬರ್ಕೊಳ್ಳೋಣ. X minus y square is equal to 180 ಮತ್ತು y square is equal to 8x. So x square minus 8x is equal to 180. So x square minus 8x minus 180 is equal to 0. ಅದನ್ನೇ x square minus 18x plus 10x minus 180 is equal to 0 ಅಂತ ಬರ್ಕೊಂಡು, ಸೊ ಇದನ್ನು ನಾವು ಲೆಕ್ಕವನ್ನು ಮಾಡಿದಾಗ ನಮ್ಗೆ ಏನಾಗ್ತದಪ್ಪ ಅಂತಂದ್ರೆ ಇಷ್ಟು ಪರಿಹಾರ ಸಿಗ್ತದೆ. ಎಕ್ಸ್ is equal to 18 ಮತ್ತು ಮೈನಸ್ 12 ಅಂತಕ್ಕಂಥದ್ದು. 20, ABCD ಸಮಾಂತರ ಚತುರ್ಭುಜದ AD ಬಾಹುವನ್ನು ವೃದ್ಧಿಸಿದ ಭಾಗದಲ್ಲಿ ಈ ಬಿಂದು ಇದೆ ಮತ್ತು BE ಮತ್ತು CDಗಳು ಪರಸ್ಪರ F ಬಿಂದುವಿನಲ್ಲಿ ಛೇದಿಸಿದರೆ ತ್ರಿಭುಜ ABE ಸಮಾಂತರ ತ್ರಿಭುಜ SCFB ಅಂತ ಸಾಧಿಸಿ ಅಂತ ಕೇಳಿದ್ದಾರೆ. ಸೊ ಇದನ್ನು ಈ ಥರ ಸಿಂಪಲ್ ಆಗಿ ನೀವು ಏನು ಮಾಡ್ಬೋದು, ಪ್ರೂವ್ ಮಾಡ್ಬೋದು. ಸೊ ಜಸ್ಟ್ ಓನ್ಲಿ ಕೋ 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 ಸಿದ್ಧಾಂತದ ಪ್ರಕಾರ ಹಾಕಿದರೆ ಉತ್ತರ ಬರ್ತದೆ. ನೆಕ್ಸ್ಟ್, ABC ಸಮದ್ವಿಬಾಹು ತ್ರಿಭುಜದಲ್ಲಿ ಕೋನ ಸಿ ಲಂಬಕೋನ, AB square is equal to 2 AC square ಅಂತ ಸಾಧಿಸಿ. ಈ ಥರ ಲೆಕ್ಕಗಳು ಬರ್ತಾವೆ, ವೆರಿ ಸಿಂಪಲ್ ಇದೆ. ಮೊದಲೊಂದು ತ್ರಿಭುಜ ತಗೊಳ್ರಿ, ABC C 90 degree ಮಾಡ್ಕೊಡ್ರಿ. ABC ಒಂದು ಸಮದ್ವಿಬಾಹುವಾಗಿದ್ದು AC ಮತ್ತು AC ಮತ್ತು CB ಎರಡೂ ಕಡೆ ಸಮ ಇದ್ದಾವೆ. ಎಸ್, ಪೈಥಾಗೋರಸ್ ಪ್ರಮೇಯ ಏನು ಹೇಳ್ತದ? AC square is equal to AB square plus BC square. ಅಂದರೆ ಇಲ್ಲಿ AB square is equal to AC square plus BC square ಅಂತ ಆಗ್ತದೆ. ಸೊ ಅವಾಗ ನಾವು ಏನು ಬರ್ಬೋದು? AC ಮತ್ತು BC ಅಂತಕ್ಕಂಥದ್ದು ಸಮ ಅಂತ ಬರ್ಬೋದು. ಇದು ಪೈಥಾಗೋರಸ್ ಪ್ರಮೇಯದ ಅನ್ವಯದ ಮೇಲೆ ಇರ್ತಕ್ಕಂಥ ಲೆಕ್ಕ. 21, ಒಂದು ಆಟದಲ್ಲಿ 1 ರೂಪಾಯಿಯ ಒಂದು ನಾಣ್ಯವನ್ನು 3 ಸಲ ಚಿಮ್ಮಿಸಲಾಗಿದೆ ಮತ್ತೆ ಪ್ರತಿ ಸಲದ ಫಲಿತವನ್ನು ದಾಖಲಿಸಲಾಗ್ತದೆ. ರವಿ ಪ್ರತಿ ಸಲವೂ ಒಂದೇ ಫಲಿತಾಂಶ ಅಂದರೆ 3 ಶಿರ 3 ಪುಚ್ಚಗಳು ಬಂದರೆ ಆಟದಲ್ಲಿ ಗೆಲ್ತಾನೆ, ಇಲ್ಲದಿದ್ದರೆ ಸೋಲ್ತಾನೆ. ರವಿ ಆಟದಲ್ಲಿ ಸೋಲೋ ಸಂಭವನೀಯತೆಯನ್ನು ಲೆಕ್ಕಾಚಾರ ಮಾಡಿ. ಒಟ್ಟಾರೆ ನಾವು ನಾಣ್ಯವನ್ನು ಚಿಮ್ಮಿದಾಗ ನಮಗೆ ಇಷ್ಟು ಫಲಿತಗಳು ಬರ್ತದೆ. ಓಕೆನಾ? ಅಂದರೆ ಒಟ್ಟು ಫಲಿತಗಳ ಸಂಖ್ಯೆ 8. ಪ್ರತಿ ಸಲವೂ 3 ಶಿರ 3 ಪುಚ್ಚ ಬಂದಾಗ 2 ಅಂದರೆ ಸೊ TTT ಮತ್ತು HHH ಆಗ್ತದೆ. ಗೆಲ್ಲುವ ಸಂಭವನೀಯತೆ 2 divided by 8 is equal to 1 divided by 4 ಅಂತ ಆಗ್ತದೆ. ಬಟ್ ಸೋಲೋ ಸಂಭವನೀಯತೆ ಅಂದರೆ 1 minus 1 divided by 4 is equal to 4 minus 1 divided by 4. So therefore 3 divided by 4 ಅನ್ನೋದು ಸಂಭವನೀಯತೆ ನಮಗೆ ಸಿಗ್ತದೆ. ನೆಕ್ಸ್ಟ್, 4 ಸೆಂಟಿಮೀಟರ್ ಮತ್ತು 6 ಸೆಂಟಿಮೀಟರ್ ತ್ರಿಜ್ಯಗಳಿರುವ ಎರಡು ಏಕಕೇಂದ್ರೀಯ ವೃತ್ತಗಳು ಇವೆ. 6 ಸೆಂಟಿಮೀಟರ್ ತ್ರಿಜ್ಯದ ವೃತ್ತದ ಮೇಲಿನ ಒಂದು ಬಿಂದುವಿನಲ್ಲಿ ತ್ರಿಜ್ಯದ ವೃತ್ತಕ್ಕೆ ಸ್ಪರ್ಶಕಗಳನ್ನು ರಚಿಸ್ರಿ ಅಂತ ಕೇಳಿದರೆ ಇಷ್ಟು ಸಿಂಪಲ್ ಆಗಿ ನೀವು ಏನು ಮಾಡ್ಬೋದಪ್ಪ ಅಂದರೆ ಡಯಾಗ್ರಾಮ್ಗಳನ್ನು ತೆಗಿಬಹುದು. ಓಕೆ, ಎಸ್. ಇನ್ನು ತ್ರಿಕೋನಮಿತಿ ಮೇಲೆ ಇರ್ತಕ್ಕಂಥ ಒಂದು ಸಾಧನೆ ಮಾಡಲಿಕ್ಕೆ ಇರ್ತಕ್ಕಂಥ ಲೆಕ್ಕ ಇದೆ. ಸೊ ಅದನ್ನು LHS ಮತ್ತು RHS ಅಂತ ತಗೊಳ್ರಿ. ಸೊ LHS ಮತ್ತು RHS ಅನ್ನು ತಗೊಂಡಾಗ ಸೊ ಇಷ್ಟು ನೀವೇನು ಮಾಡಬೇಕಿತ್ತು, ಪ್ರೂವನ್ನು ಮಾಡಬೇಕಿತ್ತು. ಸೇಮ್ ಇರ್ತಕ್ಕಂಥ ಲೆಕ್ಕ ಇದೆ ಟ್ರಿಗ್ನೋಮೆಟ್ರಿಯಲ್ಲಿ, ಇದು ಕೂಡ ಸ್ವಲ್ಪ ವೆರಿ ಸಿಂಪಲ್ ಅದ. ಇದನ್ನು ನೀವು ಏನು ಮಾಡ್ಬೋದಪ್ಪ ಅಂದರೆ ಬರಿಬೋದು. ನೆಕ್ಸ್ಟ್ 24, 2 3 -1 0 2 -4 ಶೃಂಗಗಳಿರುವ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯಿರಿ. ಸೊ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ನಿಮಗೆ ಗೊತ್ತಿದೆ. 1 by 2 x y2 minus y1 plus x2 y3 minus y1 plus x3 y1 minus y2 ಅಂತಕ್ಕಂಥ ಇದೆ. ಅದರಲ್ಲಿ ಒಟ್ಟಾರೆ ನಾವು ಬೆಲೆಗಳನ್ನು ತುಂಬಿದಾಗ ಸೊ ನಮಗೆ 10.5 ಚದರಮಾನಗಳು ಅಂತ ಉತ್ತರನೇ ಬರ್ತದೆ. ಇನ್ನು 3 ಮಾರ್ಕ್ ಕ್ವಶನ್, ಒಂದು ಭಿನ್ನರಾಶಿಯು ಅಂಶದಿಂದ ಒಂದನ್ನು ಕಳೆದಾಗ ಅದು 1/3 ಆಗ್ತದೆ. ಮತ್ತು ಆ ಭಿನ್ನರಾಶಿ ಛೇದಕ್ಕೆ 8 ಸೇರಿಸಿದಾಗ ಅದು 1 ಡಿವೈಡೆಡ್ ಬೈ 4 ಆಗ್ತದೆ. ಈ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಭಿನ್ನರಾಶಿ x divided by 2 ಆಗಿರಲಿ, x minus 1 divided by y is equal to 1 divided by 3 ಅಂತ ಇದೆ. ಸೊ ಇಷ್ಟು ನೀವು ಬರೆದ್ರೆ ಏನಾಗ್ತದಪ್ಪ ಅಂದರೆ ಸೊ 3 ಅಂಕಗಳನ್ನು ಕೊಡ್ತಿದ್ರು. ಸ್ವಲ್ಪ ಅಪ್ಲೈಡ್ ಲೆವೆಲ್ ಕ್ವಶನ್ಸ್ ಇದಾವೆ, ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ.
ಒಂದು ಆಯತದ ಉದ್ದವನ್ನು 5 ಮಾನನಷ್ಟು ಕಡಿಮೆಗೊಳಿಸಿ ಅಗಲವನ್ನು 3 ಮಾನಗಳಷ್ಟು ಹೆಚ್ಚಿಸಿದರೆ ಅದರ ವಿಸ್ತೀರ್ಣ 9 ಚದರಮಾನಗಳು ಕಡಿಮೆ ಆಗ್ತದೆ. ಈ ಉದ್ದವನ್ನು 3 ಮಾನಗಳಷ್ಟು ಮತ್ತು ಅಗಲವನ್ನು 2 ಮಾನಗಳಷ್ಟು ಹೆಚ್ಚಿಸಿದರೆ ವಿಸ್ತೀರ್ಣ 67 ಚದರಮಾನಗಳನ್ನು ಹೆಚ್ಚಾಗ್ತದೆ. ಆಯತದ ಉದ್ದ ಅಗಲ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಉದ್ದ ಎಕ್ಸ್ ತಗೊಳ್ರಿ, ಅಗಲ ವೈ ತಗೊಳ್ರಿ. ಸೊ ಅದರಲ್ಲಿ ಸಮೀಕರಣವನ್ನು ಹಾಕಿ ನಾವು ಬೆಲೆಯನ್ನು ಆದೇಶಿಸಿದಾಗ ಸೊ ನಮಗೆ ಇಷ್ಟು ಉತ್ತರ ಏನಾಗ್ತದಪ್ಪ ಅಂತಂದರೆ ಸಿಗ್ತದ, ವೈ 7 ಸಿಗ್ತದ. ಲಾಸ್ಟಿಗೆ ಎಕ್ಸ್ 17 ಮಾನ, ವೈ ಅಗಲ 9 ಮಾನ ಅನ್ನೋದು ಉತ್ತರ ನಮಗೆ ಬರ್ತದೆ. ಮುಂದಿನ ಪ್ರಶ್ನೆ, ಎಕ್ಸರ ಘಾತ 4 minus 5x cube plus x square plus kn minus 12 x square minus 5x plus 4 ಅನ್ನು ಸಂಪೂರ್ಣವಾಗಿ ಭಾಗವಾದರೆ ಕೆನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಬರ್ಕೊಳ್ಳೋಣ, x square minus x minus 4x plus 4. So ಅದನ್ನು ಈ ಥರನಾಗೂ ಕೂಡ ನೀವೇನು ಮಾಡ್ಬೋದಪ್ಪ ಅಂದರೆ ದಾಖಲಿಸ್ಕೊಳ್ಬೋದು. ಸೊ ಒಟ್ಟಾರೆ ಇದನ್ನು ನೀವು ಲೆಕ್ಕ ಮಾಡಿದಾಗ ಏನಾಗ್ತದಪ್ಪ ಅಂದರೆ ಎಕ್ಸ್ ಕೆ ಅನ್ನೋದು 15 ಅಂತ ಬರ್ತದೆ. ಆಮೇಲೆ ಅದೇ ರೀತಿ ಎಕ್ಸ್ 4 ಪಿ ಆಫ್ ಎಕ್ಸ್ಗೆ ಆದೇಶವನ್ನು ಮಾಡಿದಾಗ ಸೊ ನಮಗೆ ಲಾಸ್ಟ್ ಸಿಗ್ತಕ್ಕಂಥದ್ದೇ ಕೆ 15 ಅನ್ನೋದೇ ಸರಿಯಾದ ಉತ್ತರ. 27, ಒಂದು ಕಿರು ಪರೀಕ್ಷೆಯಲ್ಲಿ ಸಿಫಾಲಿ ಗಣಿತ ಮತ್ತು ಇಂಗ್ಲಿಷ್ ವಿಷಯಗಳಲ್ಲಿ ಪಡೆದಗಳ ಅಂಕಗಳ ಮೊತ್ತ 30. ಅವಳು ಗಣಿತದಲ್ಲಿ ಇನ್ನೂ 2 ಹೆಚ್ಚು ಅಂಕಗಳನ್ನು ಮತ್ತು ಇಂಗ್ಲಿಷ್ನಲ್ಲಿ 3 ಕಡಿಮೆ ಅಂಕಗಳನ್ನು ಪಡೆದಿದ್ದರೆ ಆಗ ಆ ಅಂಕಗಳ ಗುಣಲಬ್ಧ 210 ಆಗುತ್ತಿತ್ತು. ಗಣಿತ ಮತ್ತು ಇಂಗ್ಲಿಷ್ನಲ್ಲಿ ಪಡೆದ ಅಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ ಗಣಿತದ ಅಂಕಗಳು ಎಕ್ಸ್, ಇಂಗ್ಲಿಷ್ನಲ್ಲಿ ಪಡೆದ ಅಂಕಗಳು 30 ಮೈನಸ್ ಎಕ್ಸ್ ಆಗಿರಲಿ. ಸೊ ದತ್ತಾಂಶಗಳ ಪ್ರಕಾರ ನಾವು ಲೆಕ್ಕಗಳನ್ನು ಮಾಡಿದಾಗ ಸೊ ಎಷ್ಟು ಬರ್ತದೆ, ಎಕ್ಸ್ ಈಕ್ವಲ್ ಟು 13 ಅಥವಾ ಎಕ್ಸ್ ಈಕ್ವಲ್ ಟು 12 ಅಂತ ಬರ್ತದೆ. ಅಂದರೆ ಗಣಿತದಲ್ಲಿ 30ರಲ್ಲಿ 13 ಕಳೆದ್ರೆ 17 ಅಂಕ ಇಂಗ್ಲೀಷ್ನಲ್ಲಿ. ಸೊ ಗಣಿತದಲ್ಲಿ 12 ಅಂಕ ಪಡೆದ್ರೆ ಇಂಗ್ಲೀಷ್ನಲ್ಲಿ ಎಷ್ಟಾಗ್ತದೆ, 18 ಅಂಕ ಅಂತ ಆಗ್ತದೆ. ಸೊ ಇದನ್ನು ಸ್ವಲ್ಪ ನೋಡ್ಕೊಡ್ರಿ. ಇನ್ನು ಬಿಡಿಸಿ ಅಂತ ಇದೆ, ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ. 1 divided by x plus 1 plus 2 divided by x plus 2 is equal to 4 divided by x plus 4 ಅಂತ ಕೇಳಿದರೆ it's a very simple ಆಗಿರ್ತಕ್ಕಂಥ ಲೆಕ್ಕ ಇತ್ತು. ಸ್ವಲ್ಪ ಕಷ್ಟ ಆಗ್ತದ, ಬಟ್ ನೀವೇನು ಮಾಡಬೇಕಪ್ಪ ಅಂತಂದರೆ ಪ್ರಾಕ್ಟೀಸ್ ಮಾಡಲೇಬೇಕು. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತಾನೆ ಹೇಳ್ತಾರೆ. ಎಸ್, ಮುಂದಿನ ಪ್ರಶ್ನೆ, 0 0 5 5 ಮತ್ತು -5 5ಗಳು ಸಮದ್ವಿಬಾಹು ತ್ರಿಭುಜದ ಶೃಂಗಗಳು ಅಂತ ಭಾವಿಸಿ ಅಂತ ಕೇಳಿದ್ದಾರೆ. ಸೊ ಲೆಕ್ಕ ತಗೊಳ್ರಿ. ಸೊ ಡಯಾಗ್ರಾಮನ್ನು ಮಾಡಿಕೊಂಡು ಸೊ ನೀವೇನು ಮಾಡಬೇಕಾಗಿತ್ತು, ಈ ಥರನಾಗಿರ್ತಕ್ಕಂಥ ಪರಿಹಾರಗಳನ್ನು ಕೊಡಬೇಕಿತ್ತು. ಕೊಟ್ಟಿರುವ ಶೃಂಗಬಿಂದುಗಳಾದ ಎ 2 -2, ಬಿ 14 10, ಸಿ 11 13, ಡಿ -1 1 ಆಯತದ ಶೃಂಗಬಿಂದು ಅಂತ ಸಾಧಿಸಿ ಅಂತ ಕೇಳಿದ್ದಾರೆ. ಸೊ ಅದನ್ನು ಬರ್ಕೊಡ್ರಿ. ಎ ಬಿ ಸಿ ಡಿ ಏನು ಕೊಟ್ಟಿದ್ದಾರೆ, ಸೂತ್ರ ಇದೆ, A B equal to root 14 minus 2 whole square plus 10 minus 2 whole square ಅಂತಕ್ಕಂಥದ್ದು ಇದೆ. ಸೊ ಇದನ್ನು ಹಾಕಿದಾಗ ಸೊ ನಮ್ಗೆ ಏನಾಗ್ತದಪ್ಪ ಅಂದರೆ ಇಷ್ಟು ಉತ್ತರ ಸಿಗ್ತದೆ. ಆಮೇಲೆ ಮತ್ತೆ ಅದನ್ನು ನಾವು ಏನು ಮಾಡ್ಬೋದು, ಇಷ್ಟು ಉತ್ತರನೇ ಇತ್ತು. ಚತುರ್ಭುಜದ ಅಭಿಮುಖ ಬಾಹುಗಳು ಸಮವಾಗಿದ್ದರೆ ಅದು ಆಯತ ಅಥವಾ ಸಮಾಂತರ ಚತುರ್ಭುಜವಾಗಬಹುದು. ಆಯತವೇ ಎಂದು ನಿರ್ಧರಿಸಲು ಕರ್ಣಗಳ ಉದ್ದಗಳನ್ನು ಕಂಡುಹಿಡಿಬೇಕು. ಸೊ ಅವಾಗ ನೀವೇನು ಮಾಡ್ತೀರಿ, ಈ ಕರ್ಣದ ಸೂತ್ರಗಳನ್ನು ಹಾಕಿ ಸೊ ಇಷ್ಟು ನಿಮ್ಗೆ ಏನಾಗ್ತದಪ್ಪ ಅಂದ್ರೆ 306 ಯೂನಿಟ್ಸ್, √306 ಯೂನಿಟ್ಸ್ ಅನ್ನೋದು ಸಿಗ್ತದೆ. ಎಸ್, ಇಲ್ಲಿ ದೈನಂದಿನ ಆದಾಯ, ಕೆಲಸಗಾರರ ಸಂಖ್ಯೆ ಇದೆ. ಇದನ್ನು ಕಡಿಮೆ ವಿಧಾನದ ಓಜುಗಳನ್ನು ರಚನೆ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಫಸ್ಟ್ ಲೆಕ್ಕ ಮಾಡ್ಕೋತೀರಿ, ದೈನಂದಿನ ಆದಾಯ, ಸಂಚಿತ ಆವೃತ್ತಿ, ಆಮೇಲೆ ಅಪ್ಪರ್ ಕ್ಲಾಸ್ ಲಿಮಿಟ್ಸಲ್ಲಿ ಎಕ್ಸ್ ಅಕ್ಷ, ಆವೃತ್ತಿಗಳನ್ನು ವೈ ಅಕ್ಷದಲ್ಲಿ ತೋರಿಸ್ತೀರಿ. ಈ ಕಡೆ ಆವೃತ್ತಿ ಇದೆ, ಈ ಕಡೆ ಅಪ್ಪರ್ ಕ್ಲಾಸ್ ಲಿಮಿಟ್ಸ್ ಇದೆ. ಸೊ ಈ ತನಾಗಿರ್ತಕ್ಕಂಥ ನಿಮ್ಮ ಗ್ರಾಫನ್ನು 3 ಮಾರ್ಕ್ಸಿಗೆ ಬರಬೇಕು. ನೆಕ್ಸ್ಟ್, ಒಂದು ಗಿಡದ 40 ಎಲೆಗಳ ಉದ್ದಗಳನ್ನು ಸಮೀಪದ ಮಿಲಿಮೀಟರ್ಗೆ ಸರಿ ಹೊಂದುವಂತೆ ಅಳತೆ ಮಾಡಿದೆ. ಈ ಕೆಳಗಿನ ಕೋಷ್ಟಕದಲ್ಲಿ ನೀಡಿದೆ. ಇದರ ಮಧ್ಯಾಂಕಗಳನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಉದ್ದ ಮತ್ತು ಎಲೆಗಳ ಸಂಖ್ಯೆ ಇದೆ, ಅದನ್ನು ಉದ್ದ ತಗೊಳ್ಳೋಣ, ಎಲೆಗಳ ಸಂಖ್ಯೆ ತಗೊಳ್ಳೋಣ, ಸಂಚಿತ ಆವೃತ್ತಿಯನ್ನು ಕಂಡುಹಿಡಿಯೋಣ. ಸಂಚಿತ ಆವೃತ್ತಿಯನ್ನು ಕಂಡುಹಿಡಿದಾಗ ಸೊ ಟೋಟಲ್ ನಮ್ಗೆ ಏನಾಗ್ತದಪ್ಪ ಅಂತಂದರೆ ಎಸ್ ಇಷ್ಟು ಉತ್ತರ ನಮಗೆ 146.75 ಅನ್ನೋದು ಬರಬೇಕಿತ್ತು. ಮುಂದಿನ ಪ್ರಶ್ನೆ, ಒಂದು ವೃತ್ತಕ್ಕೆ ಒಂದು ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು ಸಮ ಅಂತ ಇದೆ. ಇದು ವೃತ್ತದ ಮೇಲಿನ ಪ್ರಮೇಯ ಇತ್ತು. ಇದು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಬಂದೇ ಬರ್ತದೆ. ಇನ್ನು ರಚನೆ ತ್ರಿಭುಜದ ಮೇಲೆ BC 7 centimetre ಅದ, ಎತ್ತರ 3.5 ಸೆಂಟಿಮೀಟರ್ ಅದ. ಇರ್ತಕ್ಕಂಥ ಸಮದ್ವಿಬಾಹು ತ್ರಿಭುಜವನ್ನು ರಚನೆ ಮಾಡಿ ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಬಾಹುಗಳು ABC ಸಮಬಾಹು ತ್ರಿಭುಜದ ಸಮದ್ವಿಬಾಹು ತ್ರಿಭುಜದ ಅನುರೂಪ ಬಾಹುಗಳು 4/3 ಅಂತೆ ಸಾಧಿಸಿ ಅಂತ ಕೇಳಿದರೆ it's a very very easy. Next, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣಗಳನ್ನು ಕಂಡುಹಿಡಿದರೆ ಚೌಕದಲ್ಲಿ ಸೇಡ್ ಮಾಡಿದ್ದಾರೆ, ಅದರ ಒಂದು ವಿಸ್ತೀರ್ಣಗಳನ್ನು ಕಂಡುಹಿಡಲಿಕ್ಕೆ ಕೇಳಿದರು. ಸೊ ಇಷ್ಟು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಲೆಕ್ಕಗಳನ್ನು ಹಾಕಿ ಬಿಡಿಸಿ ಉತ್ತರ ಇಷ್ಟು ತೋರಿಸ್ಬೇಕಿತ್ತು. ಇನ್ನು ABCD ವರ್ಗದಲ್ಲಿ ಬಾಹುವಿನ ಅಳತೆ 29 ಚಿತ್ರದಲ್ಲಿ ತೋರಿಸುವಂತೆ ಸೇಡ್ ಮಾಡಿರುವ ಭಾಗದ ವಿಸ್ತೀರ್ಣ ಕಂಡುಹಿಡಿಯಿರಿ. ಸೊ ಇದನ್ನು ಡಯಾಗ್ರಾಮ್ಗಳನ್ನು ನೋಡ್ಕೊಡ್ರಿ. ಸೊ ಡಯಾಗ್ರಾಮ್ಗಳನ್ನು ನೋಡಿಕೊಂಡು ನೀವೇನು ಮಾಡಬೇಕಾಗಿತ್ತು, ಈ ಸ್ಟೆಪ್ಸ್ಗಳನ್ನು ಬರೆದು ಕಡೆಗೆ ನೀವು ಉತ್ತರಗಳನ್ನು ಇಷ್ಟು ತೋರಿಸ್ಬೇಕಿತ್ತು. A square minus 4 minus 5 SQ units ಅಂತ, ಅಂದರೆ ಸ್ಕ್ವೇರ್ ಫೀಟ್ ಯೂನಿಟ್ಸ್ ಅಂತ ನೀವು ಬರಿಬೇಕಿತ್ತು. ಇನ್ನು 4 ಮಾರ್ಕ್ ಕ್ವಶನಲ್ಲಿ 9 7 5 ಮತ್ತು 24 21 18 ಈ ಎರಡು ಸಮಾಂತರ ಶ್ರೇಣಿಗಳ ಎನ್ನನೇ ಪದ ಸಮವಾಗಿದೆ. ಆದ್ದರಿಂದ ಎನ್ನನೇ ಬೆಲೆ ಮತ್ತು ಎನ್ನನೇ ಪದವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಶ್ರೇಣಿ ಇದೆ, ಅದರಲ್ಲಿ ಎ ಡಿ ಕೊಟ್ಟಿದ್ರು, a n plus n minus 1 into d ಕಂಡುಹಿಡಿಬೇಕಾಗಿತ್ತು. Okay, ಎರಡನೇ ಶ್ರೇಣಿ ತಗೊಳ್ರಿ, ಅಲ್ಲಿನೂ ಕೂಡ ಇದನ್ನು ಉತ್ತರ ಬರಬೇಕಿತ್ತು. ಎರಡೂ ಶ್ರೇಣಿಗಳಲ್ಲಿ ನಾವು ಏನು ಮಾಡಬೇಕಾಗಿತ್ತಪ್ಪ ಅಂದರೆ ಎನ್ ಪದಗಳು ಸಮ ಅಂತಲೇ ತೋರಿಸ್ಬೇಕಿತ್ತು. ಸೊ ಇಷ್ಟು ಉತ್ತರ ಅದೇನಾಗಬೇಕಿತ್ತು, -21 ಬರಬೇಕಿತ್ತು. ಇನ್ನೊಂದು ಲೆಕ್ಕ ನೋಡಿ, ಒಂದು ಸಮಾಂತರ ಶ್ರೇಣಿಯ 11ನೇ ಪದ ಮತ್ತು 18ನೇ ಪದಗಳ ಅನುಪಾತ 2:3. 5ನೇ ಪದ ಮತ್ತು 21ನೇ ಪದಗಳ ಅನುಪಾತ ಕಂಡುಹಿಡಿಯಿರಿ. ಹಾಗೆ ಮೊದಲ 5 ಪದಗಳ ಅನುಪಾತ ಮತ್ತು ಮೊದಲ 21 ಪದಗಳ ಮೊತ್ತಗಳಿಗಿರುವ ಅನುಪಾತ ಕಂಡುಹಿಡಿಯಿರಿ. ಸೊ ಎ 11 ಅನುಪಾತ ಎ 18 ಈಕ್ವಲ್ ಟು 2:3 ಆಗಿರ್ತದೆ. ಸೊ ಇಷ್ಟೆಲ್ಲ ಫಸ್ಟಿಗೆ A equal to 4d ಅಂತ ಬರ್ಕೊಡ್ರಿ. ಆಮೇಲೆ ನೆಕ್ಸ್ಟ್ ಇದು ಇಷ್ಟು ಉತ್ತರಗಳನ್ನು ಇಲ್ಲಿ ನೀವು ತೋರಿಸ್ಬೇಕು. ಆಮೇಲೆ ಇಷ್ಟು ಸಮ್ ನಿಮ್ಗೆ ಏನಾಗಬೇಕಾಗಿತ್ತಪ್ಪ ಅಂತಂದರೆ ಇದು ಬರಬೇಕಿತ್ತು.
ಇನ್ನು ತ್ರಿಭುಜದ ಮೇಲಿನ ಪ್ರಮೇಯ, ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತ ಅದರ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಸಮ ಅಂತ ಸಾಧಿಸಿ. ಇದು ಕೂಡ ವೆರಿ ಈಸಿ, ನೀವು ಆಲ್ರೆಡಿ ಅದನ್ನು ಕಲ್ಕೊಂಡಿರಿ ಅಂತ ಹೇಳ್ತಾ. ಸೊ ನೆಕ್ಸ್ಟ್ ಗ್ರಾಫ್ ಇದೆ ನೋಡಿ, 5x minus 5 equal to 0, 3x minus y equal to 3 ಅಂತ ಇದೆ. ಸೊ ಗ್ರಾಫನ್ನು ನೀವೇನು ಮಾಡಬೇಕು, ಚೆನ್ನಾಗಿ ಅಳತೆ ಮಾಡಿ. ಸೊ ಈ ಥರ ಲೆಕ್ಕಗಳನ್ನು ಬಿಡಿಸಬೇಕಿತ್ತು. ಇನ್ನು 80 ಅಡಿ ಅಗಲವುಳ್ಳ ರಸ್ತೆಯ ಎರಡೂ ಬದಿಗಳಲ್ಲಿ ಒಂದೇ ಎತ್ತರವಿರುವ ಎರಡು ಕಂಬಗಳು ಅಭಿಮುಖವಾಗಿ ನಿಂತಿವೆ. ರಸ್ತೆಯ ಮೇಲಿನ ಒಂದು ಬಿಂದುವಿನಿಂದ ಕಂಬದ ಮೇಲ್ತುದಿಗಳ ಉನ್ನತ ಕೋನಗಳು ಕ್ರಮವಾಗಿ 60 ಡಿಗ್ರಿ ಮತ್ತು 30 ಡಿಗ್ರಿ ಆಗಿದೆ. ಕಂಬಗಳ ಎತ್ತರವನ್ನು ಮತ್ತು ಕಂಬಗಳಿಂದ ರಸ್ತೆಯ ಮೇಲಿನ ಬಿಂದುವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಇಷ್ಟೆಲ್ಲ ಬರ್ಕೊಂಡು ಸೊ ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಲಾಸ್ಟ್ಗೆ ಇಲ್ಲಿ ಉತ್ತರಗಳನ್ನು ಕೊಡ್ತಕ್ಕಂಥದ್ದು 60 ಮೀಟರ್ ಅಂತ ಇತ್ತು. ಲಾಸ್ಟ್ ಕ್ವಶನ್ ನೋಡಿ, 12 ಸೆಂಟಿಮೀಟರ್ ಉದ್ದ ಮತ್ತು ವ್ಯಾಸ 10 ಸೆಂಟಿಮೀಟರ್ ಇರುವ ಒಂದು ಸಿಲಿಂಡರ್ ಇದೆ. ಅದರ ಪಾರ್ಶ್ವ ಮುಖವನ್ನು ಒಂದು ತಾಮ್ರದ ತಂತಿಯಿಂದ ಸುತ್ತಿ ಸಂಪೂರ್ಣವಾಗಿ ಮುಚ್ಚಲಾಗಿದೆ. ತಾಮ್ರದ ತಂತಿಯ ವ್ಯಾಸ 3 mm ಮತ್ತು ಸಾಂದ್ರತೆಯು 8.8 GM cm cube ಆದರೆ ತಂತಿಯ ಉದ್ದ ಮತ್ತು ದ್ರವ್ಯರಾಶಿ ಕಂಡುಹಿಡಿಯಿರಿ. ಸುಮ್ಮನೆ ಒಂದು ಡಯಾಗ್ರಾಮ್ ಹಾಕೊಡ್ರಿ. ತಂತಿಯ ವ್ಯಾಸ 3 ಸೆಂಟಿಮೀಟರ್ ಅಂದರೆ 3 divided by 10 cm, ಸುತ್ತುವರೆದ ತಾಮ್ರದ ತಂತಿ 3 divided by 10 cm ಆಗಿರಲಿ. ವೃತ್ತದ ಪ್ರಕಾರ ಸಿಲಿಂಡರ್ನ ಎತ್ತರ 12 ಸೆಂಟಿಮೀಟರ್ ಇದೆ. ಸೊ ಇದನ್ನು ಎಲ್ಲ ಬರ್ಕೊಂಡಾಗ ಸೊ ಸ್ಟೆಪ್ಸ್ಗಳನ್ನು ನೋಡ್ರಿ ಎಷ್ಟು ನೀಟಾಗಿ ಮಾಡಿದ್ದಾರೆ. ಯಾಕಂದರೆ 5 ಮಾರ್ಕ್ಸ್ ಕ್ವಶನ್ಸ್ ಇದೆ. ನೀವು ಇದೇ ಥರ ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಕೊಡಬೇಕಿತ್ತು. ಇಷ್ಟು 4ನೇ ಸೆಟ್ನ ಕ್ವಶನ್ ಪೇಪರ್ ಇತ್ತು. ಇನ್ನೂ 4 ಕ್ವಶನ್ ಪೇಪರ್ಗಳಿದ್ದಾವೆ, ಅವುಗಳನ್ನು ಸಹಿತ ಬೇಗನೆ ಹಾಕ್ತೀನಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ.